ರೈತ ಆಳಾಕ ಕುಂತಂದ್ರ ಯಾವುದೂ ಹಿಂಸಂಗಿಲ್ಲ, ಪ್ರಾಮಾಣಿಕವಾಗಿ ನಡೆಸ್ತಾನಂತ ಇಡೀ ರಾಜ್ಯಕ್ಕನ್ನ ತೋರ್ಸ್ಕೊಂಡಂತ ಯಾವ್ದಾದ್ರು ಸಂಘಟನೆ ಅಂದ್ರೆ ರೈತ ಸಂಘಟನೆ ಅಂತ ಹೇಳಲಿಕ್ಕೆ ಬಾಕಿ. ಹಸಿರು ಟವಲ್ ತಗೋಕ್ ಹೋದ ಅಂಗಡಿಯಾಗ ಟವಲ್ ಸಿಗಂಗಿಲ್ಲ, ಅಷ್ಟ ಸಂಘಟನೆ ದೊಡ್ಡದಾಗಿ ಬೆಳೀತದೆ. ಬಹಳ ಜನ ಸಂಘಟನೆ ಟವಲ್ ಬಗ್ಗೆನೂ ಮಾತಾಡ್ತಾರೆ. ಆ ಟವಲ್ ಬಗ್ಗೆನೂ ಮಾತಾಡಿದಾಗ ಪೊಲೀಸದ ಒಂದು ದಬ್ಬಾಣಿಕೆ ಎಷ್ಟು ನಡೀತಂದ್ರ ಬಂದ ನ್ಯಾಷನಲ್ ಹೈವೇ ಮೇಲೆ ಶೆಡ್ ಹೊಡೆದ್ರು, ನ್ಯಾಷನಲ್ ಹೈವೇ ಮೇಲೆ ಶೆಡ್ ಹೊಡೆದ್ರು. ರೈತ ಆಳಾಕ ಕುಂತಂದ್ರ ಯಾವುದೂ ಹಿಂಸಂಗಿಲ್ಲ, ಪ್ರಾಮಾಣಿಕವಾಗಿ ನಡೆಸ್ತಾನಂತ ಇಡೀ ರಾಜ್ಯಕ್ಕನ್ನ ತೋರ್ಸ್ಕೊಂಡಂತ ಯಾವ್ದಾದ್ರು ಸಂಘಟನೆ ಅಂದ್ರೆ ರೈತ ಸಂಘಟನೆ ಅಂತ ಹೇಳಲಿಕ್ಕೆ ಬಾಕಿ. ಇವತ್ತೇನಾಗಿದೆ ಅಂದ್ರೆ ಕಿತ್ತೂರೊಳಗೆ ಒಂದೇನಾದ ರೈತ ಸಂಘಟನೆ ಹೋರಾಟ ಮಾಡ್ತದ, ಅಲ್ಲಿ ಇಲ್ಲಿ ಹೋರಾಟ ಮಾಡ್ತದಂದ್ರೆ ಎಷ್ಟು ಜನ ರೈತ ಇರ್ತಾರ. ಅದ್ರ ಜೊತೆಗೆ ಹಿಂದೊಂದು ನಾವು ಹೋರಾಟಕ್ಕೆ ಇಲ್ಲಿ ಬೆಂಬಲ ಸೂಚನೆ ಬಂದಿದ್ದೀವಿ. ಮಕ್ಕಳ ಮೇಲೆ ಲಾಠಿ ಪ್ರಹಾರ ಆಯ್ತು. ಅವಾಗ ಅಪೇಶನ ಚೇರ್ಮನ್ ಇದ್ದ, ಶಿಂದೆ ಇದ್ದು ಬಂದ ಎಲ್ಲ ಹೇಳಿದ್ರು. ಆ ಹೋರಾಟ ಬಂದು ನಾವು ಮಾತಾಡಿ ಹೋದು, ಮಾತಾಡಿ ಹೋದ ಅರ್ಧ ತಾಸಿನ ಬಡ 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 ಅರೆಸ್ಟ್ ಮಾಡಿದ್ರು. ಪೊಲೀಸದ ಒಂದು ದಬ್ಬಾಣಿಕೆ ಎಷ್ಟು ನಡೀತಂದ್ರ ಬಂದ ನ್ಯಾಷನಲ್ ಹೈವೇ ಮೇಲೆ ಶೆಡ್ ಹೊಡೆದ್ರು. ಯಾಕಂತ ಕೇಳಿದ್ರೆ ನೀವು ಪರ್ಮಿಷನ್ ತಗೊಂಡಿಲ್ಲ. ಇದನ್ನೆಲ್ಲ ತಿಳಿದನ ಗುಗ್ಲಾಪುರದೊಳಗ ಅವಾಗ ನಾವ ಬಹಳ ಅಣಿಮುಟ್ಟಿ ನಮಸ್ಕಾರ ಮಾಡ್ಬೇಕು. ಆ ಒಂದ ಕೂಗು ಇವತ್ತೇನ್ ಗೋಗ್ಲಾಪುರದಾಗ ಒಂದ್ ಏನ ಕೂಗದ, ಆ ಒಂದ ಬೆಂಕಿಯ ಕಿಡಿ 4 ದಿನ ಆದ ನಂತರ ಬೈಲಹೊಂಗಲ ಹತ್ಕೊಂತು, ಮತ್ತೊಂದ್ ದಿನ ಕಿತ್ತೂರು ಹತ್ಕೊಂತು, ಮತ್ತೊಂದ್ ಕಡೆ ಮುಧೋಳ್ ಹತ್ಕೊಂತು. ಇಡೀ ರಾಜ್ಯದಾದಂತ ಇನ್ನೊಂದು ಆಗ್ಬಿಟ್ಟು ಇಡೀ ರಾಜ್ಯದಾದಂತ ಹಸಿರು ಟವಲ್ ತಗೋಕ್ ಹೋದ ಅಂಗಡಿಯಾಗ ಟವಲ್ ಸಿಗಂಗಿಲ್ಲ, ಅಷ್ಟ ಸಂಘಟನೆ ದೊಡ್ಡದಾಗಿ ಬೆಳೀತದೆ.
ಬಹಳ ಜನ ಸಂಘಟನೆ ಟವಲ್ ಬಗ್ಗೆನೂ ಮಾತಾಡ್ತಾರೆ. ಆ ಟವಲ್ ಬಗ್ಗೆನೂ ಮಾತಾಡಿದಾಗ ಇವತ್ತು ಆ ವಿಷಯ ಚರ್ಚೆ ಬೇಡ. ಆ ಟವಲ್ಗೆ ಎಷ್ಟು ಮಹತ್ವ ಅದ ಅಂದ್ರೆ, ಟವಲ್ ಹಾಕೊಂಡು ಒಳಗಡೆ ಆಫೀಸ್ ಹೋದ್ರೆ ಅಧಿಕಾರಿಗಳು ಎಲ್ಲಿ ನಿಂತು ಕೆಲಸ ಮಾಡ್ತಾರೆ? ಇವತ್ತು ಕೇಂದ್ರ ಸರ್ಕಾರ ಇರಲಿ ಅಥವಾ ರಾಜ್ಯ ಸರ್ಕಾರ ಇರ್ಲಿ, ರೈತರಿಗೆ ದೇಶದ ಬೆನ್ನೆಲುಬು ಅಂತೆಲ್ಲ ನಾವು ಮಾತಾಡ್ತೀವಿ ರಾಜಕಾರಣಿಗಳು. ನಾವೆಲ್ಲ ಅಂತಂದ್ರೆ ಬಂದ ಕೂಡಲೇ ರೈತ ನಮ್ಮ ಬೆನ್ನೆಲುಬು, ಒಂದ್ ಕಡೆ ದೇಶವನ್ನ ಕಾಯತಕ್ಕಂತ ಸೈನಿಕ, ಇನ್ನೊಂದು ದೇಶಕ್ಕೆ ಅನ್ನ ಕೊಡ್ತಕ್ಕಂತ ರೈತ ಅಂತೇಳಿ ಮಾತಾಡ್ತೀವಿ. ಇವತ್ತು 54,000 ಕೋಟಿ ಟ್ಯಾಕ್ಸ್ ಕಟ್ತಕ್ಕಂತ ರಾಜ್ಯ ಸರ್ಕಾರ ಕಳೆದ 5 ದಿನ 6 ದಿನ ಆದ್ರೂ ಸಹಿತ ಒಂದು ಮಾನ್ಯ ಮುಖ್ಯಮಂತ್ರಿ ಹಿಡ್ಕೊಂಡು ದೇಶದಾಗ ಇರ್ತಕ್ಕಂಥ ಮಂತ್ರಿಗಳು ಒಬ್ಬರು ಸಹಿತ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಏನ್ ಆಗೈತಂದ್ರೆ ಪರಿಸ್ಥಿತಿ ಇವತ್ತ ನಡೀತಕ್ಕಂತ ವ್ಯವಸ್ಥೆ ಇವತ್ತೇನ 3500 ರೂಪಾಯಿ ಬಿಡ್ತಲ್ಲ, 35 ರೂಪಾಯಿ ಇರ್ತಕ್ಕಂಥದ್ದು ಇವತ್ತ ಸರ್ಕಾರ ಕೊಡಂಗಿಲ್ಲ. ಕಾರ್ಖಾನೆ ಕೊಡ್ತಕ್ಕಂಥ ವ್ಯವಸ್ಥೆ ಒಳಗ ಒಬ್ಬ ಸಂಬಂಧಪಟ್ಟಂತ ಸಕ್ಕರೆ ಸಚಿವರು ಒಂದು ಸ್ಟೇಟ್ಮೆಂಟ್ ಇವತ್ತಿಗೂ ಸ್ಟೇಟ್ಮೆಂಟ್ ಇಲ್ಲ. ಯಾವ ರೀತಿ ಅದನ್ನು ಬಗೆಹರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಹಿತ ಇವತ್ತ ಸರ್ಕಾರಗಳು ಮಾಡ್ತಾ ಇಲ್ಲ. ಅದಕ್ಕೆ ಇವತ್ತು ಸರ್ಕಾರಕ್ಕೆ ಒಂದು ಗಟ್ಟಿಯಾದಂತ ನಿರ್ಧಾರ ತಗೋಬೇಕಂದ್ರೆ ಮೊನ್ನೆ 3200 ಮಾತಾಡಿದಾಗ ಸಹಿತ ರೈತರು ಒಪ್ಪಲಿಲ್ಲ. ಮೊನ್ನೆ DC ಅವರು 3200 ಮಾಡಿದಕ್ಕೆ ನಾವೇನಿಂದ ಒಪ್ಪಂಗಿಲ್ಲ, ನಮ್ಮ ಬೇಡಿಕೆ ಹೋದನ 3500 ರೂಪಾಯಿ ಆಯ್ತು ಅಂತೇಳಿ ಇವತ್ತು ಬೇಡಿಕೆಯನ್ನ ಕೇಳ್ತಕ್ಕಂಥ ಕೆಲಸ ಇವತ್ತ ರೈತಾಪ ಕುಟುಂಬಗಳು ಮಾಡ್ತಾ ಇದ್ದಾವೆ. ನಾವು ಎಲ್ಲ ಹುಟ್ಟಿದ್ನ್ಯಾಗ ರೈತರ ಮಕ್ಕಳಾಗಿ ಕಬ್ಬ್ ಅಂದ್ರೆ ಏನ, ಕಬ್ಬ್ ಹೆಂಗ್ ಬೆಳೀತಾ ಎಲ್ಲ ನಮಗ್ ಗೊತ್ತದ. ಅದ್ರೊಳಗ ನಾವು ಎಲ್ಲ ಗಾಣದೊಳಗ ತಿಪ್ಪಿ ಒಗದ್ ಬಂದಾವ್ ನಾವು. ಎಲ್ಲ ಸಣ್ಣ ಸಣ್ಣ ಇದ್ದಾಗ ನಮ್ಮೆಲ್ಲ ಗಾಣಕ್ಕೆ ಹಾಕೊಂಡು ಹೋಗ್ತದ. ಆದ್ರೆ ಇವತ್ತ ಆ ಪರಿಸ್ಥಿತಿ ಹೋಗೈತೆ, ಗಾಣ ಅಂದ್ರೆ ಯಾರಿಗ್ ಗೊತ್ತಿಲ್ಲ ಪರಿಸ್ಥಿತಿ ಅದ. ಅದಕ್ಕ ಸರ್ಕಾರಕ್ಕೆ ನಾವ್ ಏನ್ ಆಗ್ಬೇಕಂದ್ರೆ ಇವತ್ತ ರೈತರ ಬೇಡಿಕೆಗೆ ನಿಮ್ಗೆ ಎಲ್ಲಿಯಾದಾಗ ಕಿವಿ ಒಳಗ ಶಬ್ದ ಬೀಳಾಕತ್ತೀವಿ ಇಲ್ಲೋ, ಬಿದ್ದು ಮಾಡುವ ವಿಚಾರದಾಗ ಅದಾಗ ಇಲ್ಲೋ, ಯಾಕೆ ನೀವು ಅದನ್ನ ಮಾಡಬಾರ್ದಂತ ತಡ್ಯಾತ ಏನ, ಅಥವಾ ನಿಮ್ ತಲೆ ಒಳಗ ಏನಾದ್ರು ಬಹಳ ದಿನ ಬಿಟ್ಟು ತಾವಾಗ ರೈತರು ತಂದ್ರೆ ಕಬ್ಬು ಹೋಗಿತ್ತಾರ ಅಂತ ಏನಾದ್ರೆ ಕಲ್ಪನಾ ಐತೆ ನೀನು? ಅದಕ್ಕ ರೈತರ ಬೇಡಿಕೆ ಏನದಲ್ಲ, ಆ ಬೇಡಿಕೆಗೆ ಸ್ಪಂದನ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಾಗಿದೆ.